ನಮಸ್ತೆ masters, dear friends and dear gods. ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಎಲ್ಲರ ಮಾರ್ಗದರ್ಶಕ Dr. Jeevandhar Ketappa ಮಾರ್ಗದರ್ಶನದಲ್ಲಿ ನಡೀತಾ ಇರ್ತಕ್ಕಂಥ ಕೃತಜ್ಞತಾ ಧ್ಯಾನ ಹಾಗೂ ಸ್ವಾಧ್ಯಾಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಸಂತ ಮೇಡಮ್, ನೀವೇ ಕೃತಜ್ಞತೆಗಳನ್ನು ಸಲ್ಲಿಸಬೇಡಿ, ನಾನು ಬೇರೆ ಕಡೆ ಇದ್ದೇನೆ. Over to you, madam.
Okay sir, okay okay yes sir, thank you. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೃತಜ್ಞತಾ ಧ್ಯಾನಕ್ಕೆ ಸ್ವಾಗತ, ಸುಸ್ವಾಗತ. ಕೇತಪ್ಪ ಸರ್ ಅವರು ಹಾಗೂ ಕುಂದಗೋಳ್ ಸರ್ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಕೃತಜ್ಞತಾ ಧ್ಯಾನಕ್ಕೆ ನಮ್ಮ ಪತ್ರಿಜಿಯವರ ಆಶೀರ್ವಾದದಿಂದ ನಡೀತಾ ಇದೆ. ಇದಕ್ಕೆ ಎಲ್ಲರನ್ನು ಸ್ವಾಗತಿಸುತ್ತಾ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ನಮ್ಮ ನಿಮ್ಮೆಲ್ಲರ ಗುರುಗಳಾಗಿರ್ತಕ್ಕಂಥ ಬ್ರಹ್ಮಶ್ರೀ ಸುಭಾಷ್ ಪತ್ರಿಜಿಯವರಿಗೆ ಹಾಗೂ ಸ್ವರ್ಣ ಮೇಡಮ್, ಸ್ವರ್ಣಮಾಲಾ ಮೇಡಮ್ ಅವರಿಗೆ ಪ್ರಣಾಮಗಳನ್ನು ಸಲ್ಲಿಸ ಸಲ್ಲಿಸುತ್ತಾ, ಪ್ರಕೃತಿ ಮಾತೆಗೆ, ವಸುಂಧರಾ ಮಾತೆಗೆ, ಸೀತಾ ಮಾತೆಗೆ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಜೂಮ್ ಹಾಗೂ ಯೂಟ್ಯೂಬಲ್ಲಿ ವೀಕ್ಷಿಸ್ತಾ ಇರ್ತಕ್ಕಂಥ ಎಲ್ಲ ಮಾಸ್ಟರ್ಗಳು ಕೂಡ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಕೇತಪ್ಪ ಸರ್ ಅವರಿಗೂ ಹಾಗೂ ಕುಂದಗೋಳ್ ಸರ್ ಅವರಿಗೂ ಸಹ ಕೂಡ ನಾವು ನಮನಗಳನ್ನು ಸಲ್ಲಿಸುತ್ತಾ, ಇಲ್ಲಿ ನಮಗೆ ಜ್ಞಾನವನ್ನು ಹಂಚ್ತಾ ಇರ್ತಕ್ಕಂಥ ಎಲ್ಲ ಮಾಸ್ಟರ್ಸ್ಗೂ ಕೃತಜ್ಞತೆಗಳನ್ನು ತಿಳಿಸುತ್ತಾ ಇವತ್ತಿನ ಒಂದು ಭಗವದ್ಗೀತೆಗೆ ಭಗವದ್ಗೀತೆಯ ಒಂದು ಕ ಇದನ್ನ ಪ್ರಾರಂಭ ಮಾಡೋಣ. ಪತ್ರಿ ಸರ್ ಹೇಳಿರ್ತಕ್ಕಂಥ ಭಗವದ್ಗೀತಾ ಸಾರ ಏನಪ್ಪಾ ಅಂತ ಹೇಳಿದ್ರೆ ವಿಜ್ಞಾನ ಸಾರ, ಭಗವದ್ಗೀತಾ ವಿಜ್ಞಾನ ಸಾರ, ಅದು ಕೃಷ್ಣಾಮೃತ. ಅದರಲ್ಲಿ ಒಂದೆರಡು ಶ್ಲೋಕಗಳನ್ನು ನೋಡೋಣ. ಭಗವದ್ಗೀತೆ ಅನ್ನೋದು ಜ್ಞಾನದ ಸಾಗರ, ನಮಗೆಲ್ಲ ಗೊತ್ತಿರೋ ಹಾಗೆ. ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂದ್ರೆ ಈ ಏಳ್ನೂರು ಶ್ಲೋಕಗಳನ್ನು ಓದೋದು ಬೇಡ, ಏಳುನೂರು ಶ್ಲೋಕಗಳನ್ನು ಕೂಡ ರಿಪೀಟ್ ಆಗ್ತಾ ಇದೆ ಪ್ರತಿಯೊಂದು ಮಾತುಗಳನ್ನು. ಹಾಗಾಗಿ ನಮಗೆ ಬೇಕಾಗಿದ್ದಂಥ, ಜ್ಞಾನಿಗಳಿಗೆ ಬೇಕಾಗಿರ್ತಕ್ಕಂಥ ನೂರು ಶ್ಲೋಕಗಳನ್ನು ತಗೊಂಡು ಇಲ್ಲಿ ನಮಗೆ ಪತ್ರಿ ಸರ್ ಅವರು ಈ ಜ್ಞಾನವನ್ನ ನಮಗೆ ಕೊಡ್ತಾ ಇದ್ದಾರೆ. ಪತ್ರಿ ಸರ್ ಮಾತುಗಳನ್ನ ನನ್ನ ಅವರ ಮಾತುಗಳನ್ನ ನನ್ನ ಮಾತುಗಳಲ್ಲಿ ಹೇಳ್ತೀನಿ. ಅದಕ್ಕೆ ಮುಂಚೆ ನಾವು ಭಗವದ್ಗೀತೆಯಲ್ಲಿ ಕೃಷ್ಣ ಏನ್ ಹೇಳ್ದ ಅನ್ನೋದನ್ನ ನೋಡ್ತಾ ನಾವು ಈ ನಮ್ಮ ಶ್ಲೋಕಗಳನ್ನು ನೋಡೋಣ. ಎರಡನೇ ಅಧ್ಯಾಯದ ಹತ್ತೊಂಬತ್ತು ಶ್ಲೋಕವನ್ನು ಇಲ್ಲಿ ಪತ್ರೀಜಿ ಅವ್ರು ತಗೊಂಡಿದ್ದಾರೆ. ಏನಂದ್ರೆ, ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌತೌ ನ ನಿಜಾನೀತೌ ನಾಯಂ ಹಂತಿ ನ ಹನ್ಯತೆ ಅಂತ ಈ ಶ್ಲೋಕ. ಅಂದ್ರೆ ಈತನನ್ನು ಕೊಲ್ಲುವುದು ಕೊಲ್ಲುವುದು ಈತನನ್ನು ಕೊಲ್ಲುವನೆಂದು ಯಾರು ತಿಳಿಯುತ್ತಾರೋ, ಈತನನ್ನು ಅಂದ್ರೆ ಆತ್ಮವನ್ನ ಕೊಲ್ತೀನಿ ಅಂತ ಯಾರು ತಿಳ್ಕೊಂಡಿದಾರೋ ಮತ್ತು ಅವನು ಕೊಲ್ಲಲ್ಪಡತಕ್ಕವನು ಅಂತ ಯಾರು ತಿಳ್ಕೊಂಡಿದಾರೋ, ಅವನು ಮೀನ್ಸ್ ನಮ್ಮ ಸೋಲು ಆತ್ಮನ ಯಾರು ಅನ್ಕೊಂಡಿದಾರೋ ಇದು ಅವರಿಬ್ರಿಗೂ ಗೊತ್ತಿಲ್ಲ. ನಾನ್ ಕೊಲ್ತಾ ಇದ್ದೀನಿ ಇವನನ್ನ ಅಂತಂದ್ರೆ ಆತ್ಮವನ್ನು ಕೊಲ್ಲಕ್ಕಾಗೋದಿಲ್ಲ, ಅದು ಕೊಲ್ಲಲ್ಪಡೋದು ಇಲ್ಲ, ಅದು ಅಜ್ಞಾನಿಗಳು ಹೇಳ್ತಕ್ಕಂಥ ಮಾತು. ಈತನ ಕೊಲ್ಲೋದು ಇಲ್ಲ, ಕೊಲ್ಲಿಸಿಕೊಳ್ಳೋದು ಇಲ್ಲ, ಆತನ ಕೊಲ್ಲೋಕ್ಕೂ ಆಗೋದಿಲ್ಲ. ಆತ ಮೀನ್ಸ್ ಆತ್ಮವನ್ನು ಕೊಲ್ಲೋಕ್ಕೂ ಆಗಲ್ಲ, ಅದು ಕೊಲ್ಲಿಸ್ಕೊಳ್ಳೋಕ್ಕೂ ಆಗಲ್ಲ. ಇದು ಈ ಶ್ಲೋಕದ ಅರ್ಥ. ಸ್ವಲ್ಪ ವಿವರವನ್ನು ನೋಡೋಣ. ಕೃಷ್ಣ ಏನ್ ಹೇಳ್ತಾನೆ ಅನ್ನೋದನ್ನ ನೋಡೋಣ. ಈತ ಕೊಲ್ಲುವನಲ್ಲ, ಈತ ಮೀನ್ಸ್ ಆತ್ಮ. ಈ ಆತ್ಮ ಇದೆಯಲ್ಲ, ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳ ಹಿಂದೆ ಇದೆ. ದೇಹ ಇದೆ, ಮನಸ್ಸಿದೆ, ಬುದ್ಧಿ ಇದೆ, ಈ ಇಂದ್ರಿಯಗಳಿದೆ, ಇವೆಲ್ಲದರ ಹಿಂದೆ ಇರೋದು ಆತ್ಮ. ಅದು ಸನಾತನವಾದ್ದು. ನಾವು ನೋಡ್ತಾ ಬಂದಿದೀವಿ, ಎಷ್ಟೊಂದು ಶ್ಲೋಕಗಳಲ್ಲಿ ನೋಡ್ತಾ ಬಂದಿದ್ವಿ. ಆ ಆತ್ಮ ಅನ್ನೋದು ಸನಾತನವಾದ್ದು, ಹಿಂದೂ ಇತ್ತು, ಈಗಲೂ ಇದೆ, ಮುಂದೂ ಇರುತ್ತೆ. ಅದಕ್ಕೆ ಸಾವಿಲ್ಲ, ಅದು ಕೊಲ್ಲಲ್ಪಡೋದಿಲ್ಲ. ಇದು ಕೇವಲ ಸಾಕ್ಷೀಭೂತವಾಗಿ ನೋಡ್ತಾ ಇರ್ತಾನೆ. ಆತ್ಮ ಏನ್ ಮಾಡ್ತಾ ಇರುತ್ತೆ ಅಂದ್ರೆ, ನೀನ್ ಏನಾದ್ರೂ ಮಾಡ್ಕೊ, ಅದ್ರಲ್ಲಿ ಎಂಟ್ರ್ ಆಗೋದೇ ಇಲ್ಲ. ಅದು ಸಾಕ್ಷೀಭೂತವಾಗಿ ನೀನ್ ಇದ್ ಮಾಡಿದೆ ಓಕೆ ನೋಡ್ತೀನಿ, ಅದ್ ಮಾಧ್ಯ ನೋಡ್ತೇವೆ ಹೋಗ್ತೀನಿ ನೋಡ್ತೀನಿ ಅಂದ್ಕೊಂಡಿರುತ್ತೆ ಹೊರತು ನಿನ್ನ ಯಾವುದೇ ಒಂದು ಕೆಲಸಗಳಲ್ಲಿ ಅದು ಎಂಟ್ರಾಗೋದಿಲ್ಲ. ಹಾಗೇನೆ ನೀನ್ ಮಾ ಏನು ಮಾಡೋದಿಲ್ಲ, ಮಾಡೋದನ್ನ ಸುಮ್ಮನೆ ನೋಡ್ತಾ ಇರುತ್ತೆ. ಹಾಗಾದ್ರೆ ಈಗ ಅಜ್ಞಾನಿ ಕೂಡ ಹೇಳ್ಬೋದು, ಏನು ಏನೋ ಒಂದು ಶ್ಲೋಕ ಕೇಳ್ದ, ಕೇಳ್ಬಿಟ್ಟು ಹೇಳ್ದ, ನಾನು ನಾನು ಅವ್ನ್ ಕೊಲ್ಲಕ್ಕಾಗಲ್ಲ ಆತ್ಮನ ಅಂದ್ಮೇಲೆ ಯಾರೋ ಒಬ್ಬನ್ ಕೊಂದ್ರು, ಕೊಂದ್ಬಿಟ್ಟು ಕೋರ್ಟಿಗೆ ಕರ್ಕೊಂಡೋದ್ರು. ಅವನು ಹೇಳ್ತಾ ಇದ್ದಾನೆ, ನಾನ್ ಕೊ ನೀವ್ ಹೇಳ್ತೀರಲ್ಲ ಭಗವದ್ಗೀತೆನಲ್ಲಿ ಆತ್ಮವನ್ ಕೊಲ್ಲಕ್ಕೂ ಆಗಲ್ಲ, ಕೊಲ್ಲಲ್ಪಡೋದಿಲ್ಲ ಅಂತ, ನಾನ್ ಕೊಂದಿಲ್ಲ, ನೀವ್ ಹೇಗ್ ನನ್ನ ಶಿಕ್ಷೆ ಕೊಡ್ತೀರಾ, ನನ್ನ ಆತ್ಮನೇನ್ ಕೊಂದಿಲ್ವಲ್ಲ ಅಂತ ವಾದ ಮಾಡ್ಬೋದು ಅಜ್ಞಾನಿ ಆದವನು. ಆಗ ಲಾಯರ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸರಿಯಪ್ಪ, ನೀನ್ ಕೊಂದಿಲ್ಲ, ನೀನ್ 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 ಕೊಲ್ಲಿಲ್ಲ, ಆತ್ಮವನ್ ಕೊಲ್ಲಿಲ್ಲ, ನಾನು ಅಷ್ಟೇ ನಿನ್ನ ಆತ್ಮಕ್ ನಾನೇನು ಶಿಕ್ಷೆ ಕೊಡಲ್ಲ, ನಿನ್ ದೇಹಕ್ಕೆ ಕೊಡ್ತೀನಿ ಶಿಕ್ಷೆನ. ಅಂದ್ರೆ ಆತ್ಮ ಕೈ ಸಿಗೋದಿಲ್ಲ, ಅದು ಯಾವ್ದನ್ನು ಸಾಕ್ಷಿಭೂತವಾಗಿ ನೋಡ್ತಾ ಇರುತ್ತೆ. ಹಾಗಾಗಿ ಈ ನೀನ್ ಏನ್ ಮಾಡ್ತೀಯ ಅಂದ್ರೆ ನಿನ್ನ ಆತ್ಮನು ಕೂಡ ಈ ದೇಹಕ್ಕೆ ಬರುವ ಶಿಕ್ಷೆಯನ್ನ ನೋಡ್ತಾ ಇರುತ್ತೆ ಅಂತ ಹೇಳ್ತಾನೆ. ಅಂದ್ರೆ ಸುಮ್ಮನೆ ತಮಾಷೆಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾನ್ ಕೊಲ್ಲಿಲ್ಲಪ್ಪ, ಆತ್ಮ ನನ್ ಕೈಲಿ ಕೊಲ್ಲಕ್ಕಾಗಲ್ಲ ಅಂದ್ಮೇಲೆ ನಾನೆಲ್ ಕೊಂದೆ ಅಂತ ತಪ್ಪಿಸ್ಕೊಳಕ್ಕಾಗಲ್ಲ, ದೇಹಕ್ಕೆ ಶಿಕ್ಷೆಯನ್ನ ಕೊಡ್ಬೋದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ಅವನು ಕೊಲ್ಲಲ್ಪಟ್ಟ ಅಂದ್ರೆ ಯಾವ ಚೈತನ್ಯ ಮಧ್ಯವರ್ತಿ ಮೂಲಕ ವ್ಯಕ್ತವಾಗ್ತಿತ್ತೋ ಆ ಮಧ್ಯವರ್ತಿ ಹಾಳಾಯ್ತು. ಏನಾಯ್ತು? ಈ ಚೈತನ್ಯ ನಮ್ಮ ದೇಹಕ್ಕೂ ಅದಕ್ಕೂ ಮಧ್ಯೆ ಒಂದು ಏನಿದೆ, ದೇಹ ಇದೆಯಲ್ಲ, ಈ ಬುದ್ಧಿ ಇಂದ್ರಿಯ ಇವುಗಳನ್ನೆಲ್ಲ ಒಳಗೊಂಡಿರ್ತಕ್ಕಂಥ ಆ ಚೈತನ್ಯದ ಮಧ್ಯವರ್ತಿ ಯಾರು ಅಂದ್ರೆ ಆತ್ಮಕ್ಕೂ ಕೂಡ ಇಂದ್ರಿಯಗಳಿಗೂ ಈ ದೇಹ. ಈ ದೇಹ ಹಾಳಾಯ್ತು ಅಂತ ಹೇಳ್ಬೋದು ಅಷ್ಟೇ ಹೊರತು ಅದರ ಹಿಂದೆ ಇರುವ ಚೈತನ್ಯ ಅಲ್ಲ. ಚೈತನ್ಯ ಮತ್ತು ಮಧ್ಯವರ್ತಿಯ ಮೂಲಕ ವ್ಯಕ್ತವಾಗ್ತಾ ಇತ್ತು. ಚೈತನ್ಯ ಮತ್ತು ಮಧ್ಯವರ್ತಿಯ ಮೂಲಕ ವ್ಯಕ್ತ ಆಗ್ತಾ ಇರೋದು ಈ ದೇಹ. ಇದನ್ನಾಗತ್ತೆ ಹೊರತು ಅದಕ್ಕೆ ಆ ಚೈತನ್ಯಕ್ಕೆ ಏನೂ ಆಗಲ್ಲ. ಅದಕ್ಕೆ ಮತ್ತೆ ವಿದ್ಯುತ್ ಬಲ್ಪಿಂದ ಒಂದು ಉದಾಹರಣೆಯನ್ನು ಕೊಡ್ತಾರೆ. ನೀನು ಒಂದು ಬಲ್ಪ್ ಬಲ್ಪನ್ ಮೂಲಕ ವಿದ್ಯುತ್ ಹರಿತಾ ಇದೆ, ನೀನೇನ್ ಮಾಡ್ತೀಯಾ? ಆ ಬಲ್ಪನ್ನು ತೆಗೆದು ಒಡೆದು ಹಾಕ್ತೀಯ. ಬಲ್ಪನ್ನು ತೆಗೆದು ಒಡೆದು ಹಾಕಿದ್ರೆ ಅಲ್ಲಿ ಹರಿತಾ ಇರ್ತಕ್ಕಂಥ ವಿದ್ಯುತ್ತು ಅಲ್ಲೇ ಇರುತ್ತೆ ಹೊರತು ಅದೆಲ್ಲಿ ಹೋಗಲ್ಲ. ಇನ್ನೊಂದು ಹೊಸ ಬಲ್ಬನ್ನ ತಗಲ್ಸಿದ್ರೆ ಅದು ಉರಿಯುತ್ತೆ. ಹಾಗೆ ನೀನು ಈ ದೇಹವನ್ನ ಹಾಳು ಮಾಡಬಹುದೇ ಹೊರತು ಇದು ಹೋದಾಗ ಏನಾಗುತ್ತೆ, ಆ ದೇಹದಿಂದ ಆ ಚೈತನ್ಯ ಹೊರಗಡೆ ಅದು ಹಾಗೆ ಇರುತ್ತೆ. ಈ ದೇಹ ಒಂದನ್ನ ನೀನು ಕೊಂದೆ ಅಂತ ಹೇಳಿದ್ರೆ, ಪಂಚಭೂತಗಳಲ್ಲಿ ಲೀನ ಆಯ್ತು ಅಂತ ಹೇಳಿದ್ರೆ, ಆ ಚೈತನ್ಯ ಇದೆಯಲ್ಲ, ಆ ಚೈತನ್ಯ ಎಲೆಕ್ಟ್ರಿಕ್ ತರ, ವಿದ್ಯುತ್ ತರ, ಅದೇನಾಗುತ್ತೆ ಅಂದ್ರೆ ಹರಿತಾನೇ ಇರುತ್ತೆ. ಹಾಗೆ ಅದು ಹರಿತಾ ಇರೋದ್ರಿಂದ ನಿನ್ನ ಈ ದೇಹಕ್ಕೆ ಹಾನಿ ಆಗತ್ತೆ ಹೊರತು ಹಿಂದ್ಗಡೆಗೆ ಅದು ಹಾನಿ ಮಾಡೋದಕ್ಕೆ ಆಗೋಲ್ಲ. ಹಾಗೆ ಅದನ್ನ ಆತ್ಮನ ಯಾರು ಕೊಲ್ಲಕ್ಕಾಗೋದಿಲ್ಲ. ಹಾಗೆ ಅವನ ಮೇಲೆ ಅದ್ರ ಮೇಲೆ ಏನಾದ್ರು ನೀನೇನು ಆಪಾದನೆ ಮಾಡಿದೆ ಅಂತ ಹೇಳಿದ್ರೆ ಅದು ಬರೀ ಉಪಾಧಿ ಆಗತ್ತೆ, ಅದು ಆಪಾದನೆ ಆಗೋದಿಲ್ಲ. ಅದು ಮಾಡೋದಾದ್ರೇನು, ಮತ್ತೊಂದು ಜೀವನವನ್ನು ಇಲ್ಲದಂತೆ ಮಾಡ್ಲ ಮಾಡಕ್ಕಾಗಲ್ಲ, ಇನ್ನೊಂದು ಜೀವನವನ್ನು ಇಲ್ಲದಂತೆ ಮಾಡಕ್ಕಾಗೋದಿಲ್ಲ. ಜೀವಕ್ಕೂ ದೇಹಕ್ಕೂ ಇರುವ ಸಂಬಂಧ ತಪ್ಪತ್ತೆ ಅಷ್ಟೇ. ಏನಾಗುತ್ತೆ, ನಾವು ನೋಡಿದ್ವಿ, ಆತ್ಮಯಣದಲ್ಲಿ ನೋಡಿದ್ವಿ, ಸತ್ಯಪಯಣದಲ್ಲಿ ನೋಡಿದ್ವಿ, ದೇಹಕ್ಕೂ ಮತ್ತು ಇದಕ್ಕೂ ಮಧ್ಯೆ ಏನಾಗಿರುತ್ತೆ ಅಂದ್ರೆ ಸಿಲ್ವರ್ ಕಾರ್ಡ್ ಅಂತ ಏನಿದೆ, ಆ ಸಿಲ್ವರ್ ಕಾರ್ಡ್ ಕಟ್ ಆಗತ್ತೆ, ಆ ಚೈತನ್ಯ ದೇಹವನ್ನ ಬಿಟ್ಟು ಹೋಗುತ್ತೆ, ಆ ದೇಹಕ್ಕೆ ನಾವು ಸಂಸ್ಕಾರ ಅಂತ ಮಾಡ್ತೀವಿ. ಆದ್ರಿಂದ ಅದು ಅದು ಮೀನ್ಸ್ ಆತ್ಮ ಕೊಲ್ಲಲ್ಪಡೋದು ಅಂದ್ರೆ ಸರ್ವನಾಶ ಹೋಗುವುದು, ಹಾಗೆ ಹೋಗೋದು ಅಲ್ಲ, ಅದು ಬೇರೆ ಆಗ್ಬಿಡತ್ತೆ ಅಂತ ಕೃಷ್ಣ ಹೇಳಿದ್ದನ್ನ. ಇನ್ನು ನಮ್ಮ ಪತ್ರಿಸಾರ ಧ್ಯಾನಕ್ಕೆ ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಹೇಳ್ತಾರೆ, ತಾತ್ಪರ್ಯ ಏನ್ ಹೇಳ್ತಾರೆ ಅಂದ್ರೆ, ಈ ಆತ್ಮವನ್ನು ಕೊಲ್ಲುವವನು ಅಂತ ಯಾರು ಭಾವಿಸ್ತಾರೋ ಮತ್ತು ಆತ್ಮನು ಸತ್ತನು ಅಂತ ಯಾರು ತಿಳಿದಿರ್ತಾರೋ ಇವರಿಬ್ರು ಕೇವಲ ಅಜ್ಞಾನಿಗಳು. ಜ್ಞಾನಿಗಳಾದವರು ಹಾಗೆ ಯೋಚನೆ ಮಾಡಲ್ಲ. ಯಾಕೆ ಅಂದ್ರೆ ಆತ್ಮನು ಕೊಲ್ಲುವುದೂ ಇಲ್ಲ, ಕೊಲ್ಲಲ್ಪಡುವುದು. ನಮ್ ಕೈಗೆ ಸಿಗುತ್ತೆ ರೀ ಅದು. ಸನಾತನದ ಎಷ್ಟೋ ಜನ್ಮಗಳನ್ನ ತಗೊಂಡಿದೀವಿ. ಹೇಳ್ತಾರೆ ಮುಂದೆ ಪತ್ರಿ ಸರ್, ನಾವು ಶರೀರ ಅಲ್ಲ ಆತ್ಮ ಅಲ್ವಾ, ನಾವು ಶರೀರ ಅಲ್ಲ ಆತ್ಮ, ಆತ್ಮ ಸ್ವರೂಪರು ನಾವು. ಶರೀರವು ಕೊಲ್ಲಲ್ಪಟ್ಟರು ಆತ್ಮ ಕೊಲ್ಲಲ್ಪಡೋದಿಲ್ಲ. ಆಯ್ತು, ಹೊರಗಡೆ ಹೊರಟೋಗ್ಬಿಡತ್ತೆ ಆತ್ಮ, ಸಿಲ್ವರ್ ಕಟ್ಟಾಗ್ಬಿಡತ್ತೆ, ಈ ದೇಹ ಹೊರಟೋಗ್ಬಿಡುತ್ತೆ. ಆತ್ಮ ಎಂಬುದು ಕೇವಲ ಶರೀರದಿಂದ ಹೊರಗೆ ಹೊರಟೋಗುತ್ತೆ. ಪ್ರತಿ ಹುಟ್ಟಿನಿಂದಲೂ ಶರೀರದಲ್ಲೂ ಆತ್ಮ ಪ್ರವೇಶಿಸುತ್ತೆ. ಆಯ್ತು, ಇಲ್ಲಿ ಈ ದೇಹ ಬಿಟ್ಟು ಹೋದ್ಮೇಲೆ ಏನಾಗುತ್ತೆ, ನಮ್ಮ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ನಾ ಇದು ದೇಹ ಏನಾಗುತ್ತೆ ಅಂತ ಹೇಳಿದ್ರೆ, ಆತ್ಮ ನಮ್ಮ ಕರ್ಮಕ್ಕನುಸಾರವಾಗಿ ಒಂದು ಗರ್ಭವನ್ನು ಅರಸ್ಕೊಳ್ಳುತ್ತೆ, ಒಂದು ದೇಹವನ್ನು ತಗೊಳುತ್ತೆ, ಅದರೊಳಗೆ ಬಂದು ಅದು ಸೇರ್ಕೊಳ್ಳುತ್ತೆ. ನಮ್ಮ ಇಲ್ಲಿನ ಒಂದು ನಮ್ಮ ಇದೆಲ್ಲ ಮುಗಿದ ತಕ್ಷಣ ಏನಾಗುತ್ತೆ, ಮತ್ತೆ ದೇಹ ಬಿಟ್ಟು ಹೋಗ್ಬಿಡುತ್ತೆ ಆತ್ಮ, ದೇಹ ಸಂಸ್ಥೆ. ಹೀಗೆ ಪ್ರತಿ ಮರಣದಲ್ಲಿಯೂ ಆತ್ಮವು ಶರೀರದಿಂದ ನಿರ್ಗಮಿಸುತ್ತೆ. ಪ್ರತಿ ಜನನದಲ್ಲೂ ಆತ್ಮ ಬಂದು ಸೇರ್ಕೊಳ್ಳುತ್ತೆ. ನಾವು ಅದನ್ನೆಲ್ಲ ನಾವು ಅಹ್ ಆತ್ಮಯಣದಲ್ಲಾಗ್ಲಿ ಸತ್ಯಪಯಣದಾಗ್ಲಿ ನೋಡ್ತೀವಿ. ಆತ್ಮದ ಒಂದು ತುಣುಕು ಬಂದ್ಬಿಟ್ಟು ಗರ್ಭವನ್ನು ಆರಿಸ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಅಲ್ಲಿ ಅದು ಆ ಒಂದು ಪೋಷಣೆ ಮಾಡೋದಕ್ಕೆ ಅಂತ ಒಂದು ಶರೀರವನ್ನು ಸೃಷ್ಟಿ ಮಾಡ್ಕೊಂಡು ಅದ್ರಲ್ಲಿ ಬಂದು ಸೇರ್ಕೊಳ್ಳುತ್ತೆ. ದೇಹ ಬಿಡ್ಬೇಕಾದ್ರೆ ಏನಾಗುತ್ತೆ, ಎಷ್ಟೊಂದ್ ಜನ ಕಾರ್ಯಕರ್ತರು ಹೆಲ್ಪ್ ಮಾಡ್ಬಿಟ್ಟು ದೇಹ ಬಿಡ್ಬೇಕಾದ್ರೆ ಆತ್ಮವನ್ನ ದೇಹ ಬಿಟ್ಬಿಟ್ಟು ಆತ್ಮವನ್ನ ಕರ್ಕೊಂಡು ಹೋಗ್ತಾರೆ. ಅದು ಶರೀರದಿಂದ ನಿರ್ಗಮ. ನಾವು ಎಷ್ಟೆಷ್ಟೋ ಜನ್ಮಗಳನ್ನು ಪಡೆದಿದ್ದೇವೆ. ಕೃಷ್ಣನು ಹೇಳ್ತಾನೆ ಈ ಮಾತನ್ನ, ನಾವು ಎಷ್ಟೋ, ನಾನು ನೀನು ಇಬ್ರುನು ಎಷ್ಟೋ ಜನ್ಮಗಳನ್ನ ಪಡ್ಕೊಂಡಿದ್ದೀವಿ, ನನಗ್ ಗೊತ್ತು ನಿನಗ್ ಗೊತ್ತಿಲ್ಲ ಅಂತ ಹೇಳ್ತಾನೆ ಕೃಷ್ಣ. ಹಾಗಾಗಿ ಅವನಿಗೆ ಗೊತ್ತಿಲ್ಲ, ಅವನ್ ಧ್ಯಾನ ಮಾಡ್ಲಿಲ್ಲ ಅರ್ಜುನ. ಕೃಷ್ಣ ಧ್ಯಾನ ಮಾಡಿದ್ರಿಂದ ಅವನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆಗಿದ್ರಿಂದ, ಅವನ ಅವತಾರ ಪುರುಷ ಆಗಿದ್ರಿಂದ ಅವನಿಗೆ ಗೊತ್ತಾಯ್ತು ನಾವು ಇನ್ನೊಂದು ಎಷ್ಟೋ ಜನ್ಮಗಳನ್ನ ತಗೊಂಡಿದೀವಿ ಅಂತ. ನಾವು ಅಷ್ಟೇ ಸ್ನೇಹಿತರೆ, ಎಂಬತ್ನಾಲ್ಕು ಲಕ್ಷ ಯೋನಿಗಳನ್ನ ನಾವು ದಾಟಿ ಬಂದಿದೀವಿ. ಆ ಎಂಬತ್ನಾಲ್ಕು ಲಕ್ಷ ಯೋನಿ ಯಾವುದು ಅಂತ ಹೇಳಿದ್ರೆ ಕಲ್ಲಾಗಿರ್ಬೋದು, ಮಣ್ಣಾಗಿರ್ಬೋದು, ಗಿಡ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಏನೆಲ್ಲ ಪ್ರಾಣಿ ತಗೊಂಡಿರ್ಬೋದು, ನಾಲ್ಕು ಕಾಲಿನ ಪ್ರಾಣಿ ಆಗಿರ್ಬೋದು, ದುಷ್ಟ ಪ್ರಾಣಿ ಆಗಿರ್ಬೋದು, ಹಸು ಆಗಿರ್ಬೋದು, ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು. ಈ ಎಲ್ಲಾ ಯೋನಿಗಳನ್ನು ದಾಟಿ ಬಂದಂತ ಶರೀರ ಈಗ ಏನಾಯ್ತು ಅಂದ್ರೆ ಮಾನವ ಜನ್ಮಕ್ಕೆ ಬಂದಿದೆ. ಹೇಳ್ತಾರೆ ದಾಸರು, ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಬಂದ ಈ ಶರೀರ ತಾನಲ್ಲ, ತನದಲ್ಲ, ಮತ್ತೆ ಬಹುದಲ್ಲ, ಮತ್ತೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಇದು ಬಂದಿದೆ ನಮ್ಗೆ ಇವಾಗ. ಈ ಜ ಮಾನವ ಜನ್ಮವನ್ನು ಏನ್ ಕಡಿಮೆ ಜನ್ಮಗಳು ತಗೊಂಡಿಲ್ಲ ನಾವು. ಪತ್ರಿ ಸರ್ ಹೇಳ್ತಾ ಇದ್ರೆ ಎಷ್ಟೋ ಜನ್ಮ ತಗೊಂಡಿದೀವಿ, ನಾಲ್ಕು ಲಕ್ಷ ಜನ್ಮ ತಗೊಂಡ್ ಬಂದಿದೀವಿ ನಾವು. ಇನ್ನೂ ನಮ್ಮ ಆತ್ಮವನ್ನ ನಾವು ಪ್ಯೂರಿಫೈ ಮಾಡ್ಕೊಳಕ್ ಆಗಿಲ್ಲ. ಏನೋ ನಮ್ಮ ಪತ್ರಿ ಸಾರ್ ದಯದಿಂದ ನಮ್ಗೆ ಇಂಥದ್ದೊಂದು ಧ್ಯಾನ ಸಿಕ್ಕು, ಒಂದು ಸ್ವಾಧ್ಯಾಯ ಸಿಕ್ಕು, ಒಂದ್ ಸತ್ಸಂಗ ಸಿಕ್ಕು, ನಮ್ಗೇನಾಗ್ತಾ ಇದೆ, ಹೌದು ನಾನ್ ಭೂಮಿಗೆ ಯಾಕೆ ಬಂದಿದ್ದೀನಿ, ನಾನ್ ಇಲ್ಲಿ ಏನ್ ಮಾಡ್ಬೇಕು ಅನ್ನೋ ಅರಿವು ನಮಗೆ ಆಗ್ತಾ ಇದೆ. ಆಮೇಲೆ ಈ ದೇಹ ಬಿಟ್ಟ ಮೇಲೆ ಏನಾಗುತ್ತೆ, ನಾನು ಬೇರೆ ಇನ್ನೊಂದು ಗರ್ಭವನ್ನ ಆರಿಸ್ಕೊಳ್ತೀನಿ, ಇನ್ನೊಂದು ದೇಹನ ತಗೊಳ್ತೀನಿ. ನಾನು ಇಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳು ಅಥವಾ ಒಳ್ಳೆ ಕೆಲಸಗಳು, ಮುಂದಕ್ಕೆ ಹೋಗ್ಬೇಕು ಅಂತಕ್ಕಂಥ ಆಧ್ಯಾತ್ಮಿಕದ ತುಡಿತ, ಇವು ಎಲ್ಲ ಏನ್ ಮಾಡ್ತವೆ ಅಂದ್ರೆ ನಮಗೆ ಬೇರೆಯ ಒಂದು ವಾತಾವರಣವನ್ನ ಸೃಷ್ಟಿ ನಾವು ಆರಿಸ್ಕೊಳ್ತೀವಿ. ನಮಗೆ ಬೇಡ, ನಾನು ಇಲ್ಲ ಮುಂದುವರಿಬೇಕು, ನಾನು ನನಗೆ ಸಾಕು ಮಾನವ ಜನ್ಮ, ನನಗೆ ಮೋಕ್ಷ ಬೇಕು ಅಂತ ಅಂದ್ಕೊಂಡಾಗ ನಾವು ನಮ್ಮ ಆತ್ಮವನ್ನ ಶುಚಿ ಮಾಡ್ಕೊಳ್ಳೋದಕ್ಕೋಸ್ಕರ ಒಳ್ಳೆ ಎನ್ವೈರ್ಮೆಂಟ್ ನಲ್ಲಿ ನಾವು ಜನ್ಮ ತಗೊಳ್ತೀವಿ. ಆ ಹಾಗೆ ತಗೊಂಡ್ಬಿಟ್ಟು ಆತ್ಮನ ಶುದ್ಧೀಕರಿಸ್ತೀವಿ. ಹಾಗಾಗಿ ನಾವ್ ಎಲ್ಲಾ ಜನ್ಮಗಳಲ್ಲೂ ಬಂದಿದೀವಿ, ಎಷ್ಟೋ ಜನ್ಮ ತಗೊಂಡಿದೀವಿ, ಅಲ್ಲಿಂದ ನಿರ್ಗಮಿಸಿದೀವಿ. ಆತ್ಮ ಎಂಬುದು ಕೊಲ್ಲೋದಿಲ್ಲ, ಕೊಲ್ಲಿಸಿಕೊಳ್ಳುವುದಿಲ್ಲ ಅಂತ ಪತ್ರಿ ಸರ್ ಹೇಳ್ತಾರೆ. ಇದೇ ತಿಳಿದುಕೊಳ್ಳಬೇಕಾಗಿರುವ ಜ್ಞಾನ, ಇದೇ ಆತ್ಮಜ್ಞಾನ ಅಂತ ಹೇಳ್ತಾರೆ. ನಾವು ತಿಳ್ಕೊಬೇಕಾಗಿರೋದು ಏನಪ್ಪಾ ಅಂದ್ರೆ ಇದೇ ಜ್ಞಾನ. ನಾನು ದೇಹ ಅಲ್ಲ, ನಾನು ಆತ್ಮ, ನಾನ್ ಸುಮ್ಮನೆ ಬಂದಿಲ್ಲ ಭೂಮಿಗೆ, ಅನುಭವ ತಗೊಳಕ್ಕೆ ಬಂದಿದ್ದೇನೆ, ನಾನು ಇಲ್ಲಿನ ಅನುಭವಗಳನ್ನ ತಗೊಳ್ತೀನಿ, ತಗೊಂಡ್ಬಿಟ್ಟು ಮುಂದುವರಿತೀನಿ ಅಂತ. ಅವೆಲ್ಲವನ್ನೂ ಬಿಟ್ಟು ಇದೇ ಪ್ರಪಂಚನೇ ಸತ್ಯ ಅಂದ್ಕೊಂಡ್ಬಿಟ್ಟು ನಾವು ಈ ಮಾಯಾ ಲೋಕದಲ್ಲಿ ಏನ್ ಆಗಿದೀವಿ ಅಂತ ಹೇಳಿದ್ರೆ ನಮ್ಮ ಆತ್ಮದ ಅರಿವನ್ನೇ ಮರ್ತು ಬಿಟ್ಟಿದೀವಿ ನಾವು. ಹಾಗಾಗಿ ಆ ಈ ಅರಿವು ಮೂಡೋದಕ್ಕೋಸ್ಕರ ಈ ಧ್ಯಾನ ಬೇಕು, ಸ್ವಾಧ್ಯಾಯ ಬೇಕು, ಸತ್ಸಂಗ. ಇವುಗಳನ್ನೆಲ್ಲವನ್ನು ಮಾಡ್ತಾ ಮಾಡ್ತಾ ನಮ್ಮ ಆತ್ಮವನ್ನ ನಾವು ಪ್ಯೂರಿಫೈ ಮಾಡ್ಕೊಳ್ತಾ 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 ಮೇಲಿನ ಲೋಕಗಳಿವೆ ಅಲ್ಲ, ಸತ್ಯಲೋಕ ಇರ್ಬೋದು, ಜನಲೋಕ ಇರ್ಬೋದು, ಮನೋಲೋಕ ಇರ್ಬೋದು, ಆ ಲೋಕಗಳಿಗೆ ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ಬೇಕು. ಕೆಲವ್ರು ಜನ ಲೋಕದಲ್ಲಿ ಹೋಗ್ಬಿಟ್ಟೆ ವಾಪಸ್ ಬರ್ತಾರೆ, ಕೆಲವ್ರು ಇನ್ನೂ ಸ್ವಲ್ಪ ಸಾಧನೆ ಮಾಡಿರೋರು ಮೇಲಿನ ಲೋಕಕ್ಕೆ ಹೋಗ್ತಾರೆ, ಕೆಲವ್ರು ಬೇಗ ವಾಪಸ್ ಬರ್ತಾರೆ, ಕೆಲವ್ರು ಕೆಲಸ ಅಲ್ಲಿ ಸುಮಾರು ಕಾಲ ಇದ್ಬಿಟ್ಟು ವರ್ಷಗಟ್ಟಲೆ ಇದ್ದು ಅವ್ರು ಭೂಮಿಗೆ ಬರ್ತಾರೆ. ಬಟ್ ಪ್ರತಿ ಒಬ್ರು ಭೂಮಿಗೆ ಬರಬೇಕು ಅನುಭವ ತಗೊಳ್ಳೋದಕ್ಕೋಸ್ಕರ. ಇದು ಪ್ರತಿ ಒಂದು ಆ ಜೀವಿಗೂನು ಕೂಡ ಇದು ತಪ್ಪಿದ್ದಲ್ಲ. ನೀನ್ ಭೂಮಿಗೆ ಬರ್ಬೇಕು, ಅನುಭವ ತಗೋಬೇಕು, ಆತ್ಮನ ಪ್ಯೂರಿಫೈ ಮಾಡ್ಕೋಬೇಕು, ಮೇಲಿನ ಲೋಕ. ಆ ಒಂದು ಲೋಕಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಸಾಧನೆ ಇರ್ಬೇಕು ನಮಗೆ. ಮೇಲಿನ ಲೋಕಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ನಮ್ಮ ಸಾಧನೆಯ ಮಟ್ಟ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಹೋಗಿ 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 ಕೊನೆಗೆ ಮನೋಲೋಕಕ್ಕೆ ಹೋದಾಗ ಅದು ಸಾಧ್ಯವಾಗಿ ನಾವು ಆ ಸತ್ಯಪಯಣದಲ್ಲಿ ನೋಡ್ತೀವಿ. ಎರಡು ಆಪ್ಷನ್ ಇರುತ್ತೆ ಮನುಷ್ಯಂಗೆ, ಪ್ರತಿಯೊಂದು ಮನುಷ್ಯಂಗುನು ಹೆಚ್ಚು ಹೆಚ್ಚು ಸಾಧನೆಯನ್ನ ಮಾಡ್ಬಿಟ್ಟು ಮನೋಲೋಕಕ್ಕೆ ಹೋಗ್ಬಿಟ್ಟು ನಾವು ಅಲ್ಲಿಂದ ನಾವು ಅವತಾರವನ್ನ ತಗೊಂಡು ಬಂದ್ಬಿಟ್ಟು ಇಲ್ಲಿ ಜನಗಳಿಗೆ ಉಪದೇಶನ ಮಾಡೋದು, ಉದ್ಧಾರ ಮಾಡೋದು. ನಮ್ಮ ಪತ್ರಿ ಸರ್ ಅಂತವ್ರು, ರಾಘವೇಂದ್ರ ಸ್ವಾಮಿಗಳಂತವ್ರು, ಶಂಕರಾಚಾರ್ಯ ಅಂತವ್ರು ಬಂದು ಮಾಡೋದು. ಎರಡನೇ ಆಪ್ಷನ್ ಏನಿರುತ್ತೆ ಅಂದ್ರೆ, ಪ್ರತಿ ಸಾರಿ ಬರ್ತಾ ಬರ್ತಾ ನನ್ಗೆ ಯಾವ ಮೋಕ್ಷನೂ ಬೇಡಪ್ಪ, ಮೊದ್ಲು ಪ್ಯೂರ್ ಪ್ಯೂರಿಫೈ ಮಾಡ್ಕೊಂಡ್ಬಿಟ್ಟು ಸತ್ಯಲೋಕಕ್ಕೆ ಹೋಗಿದ್ ಬಿಡ್ತೀನಿ ನಾನು ಅಂತ ಹೋಗಿದ್ರು ಮತ್ತೆ ಮತ್ತೆ ಭೂಮಿಗೆ ಬರ್ತಾನೆ ಇರ್ಬೇಕು. ಯಾಕೆ? ಅನುಭವನ ತಗೊಳ್ಳೋದಕ್ಕೋಸ್ಕರ. ಪ್ರತಿಯೊಂದು ಜೀವಿನೂ ಎರಡನೇ ಆಪ್ಷನ್ ಅನ್ನ ಆರಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಹೀಗೆ ಇದನ್ನು ಸ್ವಾನುಭವದಿಂದ ಗ್ರಹಿಸೋನೇ ಜ್ಞಾನಿ. ಸ್ವ ಅನುಭವ ನಮಗ್ ಗೊತ್ತಾಗ್ಬೇಕು. ಧ್ಯಾನ ಕೂತ್ಕೊಳ್ತೀವಿ, ಸರೋಜಿನಿ ಮೇಡಮ್ ಹೇಳ್ತಾ ಇದ್ರು, ಆ ಲೋಕಕ್ಕೆ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ, ಅವ್ರ ಹತ್ರ ಮಾತಾಡ್ದೆ, ಹಿಮಾಲಯಕ್ಕೆ ಹೋಗಿದ್ದೆ, ಎಲ್ಲವೂ ಹೇಗೆ ಸಾಧ್ಯ ಆಯ್ತು? ಸೂಕ್ಷ್ಮ ಶರೀರದಲ್ಲಿ ಯಾನ ಮಾಡಿ ನಾವು ಅಲ್ಲೆಲ್ಲವೂ ಸಹ ತಿರುಗಿ ಬಂದಾಗ ನಮಗೆ ಅದು ಜ್ಞಾನ ಆಗುತ್ತೆ. ತಿಳಿದುಕೊಳ್ಳದಿರುವವನು ಅಜ್ಞಾನಿ. ಇದನ್ನ ತಿಳ್ಕೊಳ್ಳದಲ್ಲೇ ಇದ್ರೆ ಏನಾಗುತ್ತೆ ಅಂದ್ರೆ ಅವನು ಅಜ್ಞಾನಿ. ಅಜ್ಞಾನಿ ಮಾತ್ರವೇ ಆತ್ಮ ಕೊಲ್ಲುತ್ತೆ, ಕೊಲ್ಲಲ್ಪಡುತ್ತೆ ಅಂತ ಭಾವಿಸ್ತಾನೆ ಹೊರತು ಜ್ಞಾನಿಯಾದವನು ಆತ್ಮಕ್ಕೆ ಸಾವಿಲ್ಲ, ಅದು ಸನಾತನವಾದ್ದು, ಅದು ಹಿಂದೂ ಇತ್ತು, ಮುಂದೂ ಇದೆ, ಈಗ್ಲೂ ಇದೆ ಅನ್ನೋದನ್ನ ತಿಳ್ಕೊಂಡಿರ್ತಾನೆ ಅಂತ ಹೇಳ್ಬಿಟ್ಟು ನಮ್ ಪತ್ರಿ ಸರು ಈ ಇದಕ್ಕೆ ಧ್ಯಾನದ ಒಂದು ವಿವರಣೆಯನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕರೆಕ್ಟ್ ಒಂದು ಶ್ಲೋಕಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ, ಇದು ಸಣ್ಣ ಶ್ಲೋಕ, ಇವತ್ತು ಮುಗಿಸ್ತಾ ಇದ್ದೀನಿ. ಯಾರಾದ್ರೂ ಒಂದು ಚೂರು ಅಭಿಪ್ರಾಯವನ್ನು ಹಂಚ್ಕೊಳ್ಳಂಗಿದ್ರೆ ಐದು ನಿಮಿಷದಲ್ಲಿ ಹಂಚ್ಕೋಬಹುದು ಅಂತ ಹೇಳ್ತಾ ಈ ಒಂದು ಶ್ಲೋಕದ ಅರ್ಥವನ್ನು ಮುಗಿಸ್ತಾ ಇದ್ದೀನಿ. ಕೇಳಿದ ಎಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನಮಸ್ತೆ ಮೇಡಮ್. ನಮಸ್ತೆ, ನಮಸ್ತೆ. ಮಾತಾಡಿ, ಮ್ಯೂಟ್ ಆಗಿದೆ ಅನ್ಸುತ್ತೆ, ಅನ್ಮ್ಯೂಟ್ ಮಾಡ್ಕೊಳ್ಳಿ ಮೇಡಮ್. ಯಾರು ಯಾರು ಮಾಡ್ಬೇಕು ಅದನ್ನ? ಅನ್ಮ್ಯೂಟ್ ಯಾರು ಮಾಡ್ಬೇಕು? ನಾನ್ ಮಾಡ್ಬೇಕಾ? ನಂಗೆ ಗೊತ್ತಾಗಲ್ಲ. ಸರ್ ಮಾಡ್ಬೇಕಾ? ಗೊತ್ತಾಗ್ತಾ ಇಲ್ಲ. ಕೋ ಹೋಸ್ಟ್ ಯಾರು ಮೇಡಮ್? ನನ್ಗೆ ಕೊಟ್ಟಿದ್ದಾರಾ? ಏನು ಗೊತ್ತಾಗ್ತಾ ಇಲ್ಲ ನಂಗೆ.
ಲೈವ್, ಬಟ್ ನೀವು ಮಾತಾಡ್ಬೇಕು ಅಂದ್ರೆ ಅನ್ಮ್ಯೂಟ್ ಮಾಡ್ಕೊಳ್ಳಿ ಮೇಡಮ್. ಹಾಗೆ ಆಗ್ತಾ ಇಲ್ವಾ? ಸರ್ ಕೊಡ್ಬೇಕೇನಂಗಾರೆ? ನಂಗೆ ಅವೆಲ್ಲ ಗೊತ್ತಾಗಲ್ಲ. ಸರ್ ಫೋನ್ ಹಚ್ತೀನಿ ತಡಿ. ಸರ್ ಬರ್ತಾ ಇರ್ತಾರೆ, ಅವರು ಕೊಡ್ತಾರೆ. ನೋಡೋಣ, ಸರ್ ಬಂದ್ ಹೇಗ್ ಕೊಡೋದು ಅಂತ ಗೊತ್ತಾಗ್ತಿಲ್ವಲ್ಲ. ಹಾ, ಎಸ್.